ಹಾಯ್ ಫ್ರೆಂಡ್ಸ್, ಬನ್ನಿ. ಬೆಳಗಿನ ಜಾವ ಒಂದು ನಾಲ್ಕು ನಾಲ್ಕೂವರೆ ಊರು ಬಿಟ್ಟಿದ್ದೀವಿ. ಇಲ್ಲ ಆಚೆ ಕಡೆ ಹೋಗ್ತೀವಿ ಯಾರನ್ನ ಮೀಟ್ ಮಾಡೋಕ್ಕೆ. ಬನ್ನಿ ಹೋಗೋಣ. ಬೆಳಗಿನ ಜಾವ ಓಡಿಸೋದು ಅಂದರೆ ಭಾರಿ ಕಷ್ಟ, ನಿದ್ದೆ ಎಳೀತಾ ಇದೆ. ಆದರೆ ಏನಿಲ್ಲ, ವಿಧಿಲಿ ಹೋಗಲೇಬೇಕು ಮೀಟ್ ಮಾಡೋಕ್ಕೆ. ಬನ್ನಿ, ಹೈವೇ ಎಂಟ್ರಿ ಆಗಿದ್ದೀನಿ. ಓಟಿ ಟು ಮೈಸೂರು ಹೈವೇ ಇದು, ಹೋಗೋದು ಮೈಸೂರಿಗೆ. ಅಪ್ಪ, ಹೆಡ್ಲೈಟ್ಗಳೇ ನಿನ್ನ ಕಣ್ಣಿಗೆ ಬಿಡ್ತಾರಪ್ಪ. ಏನು ಡಿಮ್ಯಾಂಡ್ ಇಪ್ ಮಾಡಿದ್ರು ಮಾಡಲ್ಲ ಅಂತಾರೆ. ಏನು ಜನನಪ್ಪ ನಮ್ಮ ಡ್ರೈವರ್ಗಳು. ಹೇಗಿದೆ ನೋಡಿ ನೈಟಲ್ಲಿ ಹೈವೇ ಅಂತೂ ಚೆನ್ನಾಗಿದೆ. ಆದರೆ next main Mysuru entry, Mysuru entry ಆಗಿದ್ದೀವಿ. ಹೈವೇನು ಬಂದು ಮೈಸೂರು ಸಿಟಿ ಇದು. ಡಬಲ್ ರೋಡ್ಗಡೆ ಹೋಗ್ತಾ ಇದ್ದೀವಿ, ಎಂಟ್ರಿ ಆಗಿದ್ದೀವಿ. ಇಲ್ಲಿಂದ ಹಿಂಗೆ ಹೋದರೆ ಈಗ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಇರ್ತೀವಿ ನೋಡಿ. ಈಗ ನೋಡಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ, ಮೈಸೂರು ರೈಲ್ವೆ ಸ್ಟೇಷನ್. ನೋಡಿ ಬೆಳಗಿನ ಜಾವ ಇದು ಐದು ಐದು ಕಾಲು ಟೈಮು. ಹೇಗಿದೆ ಗಾಡಿ ಪಾರ್ಕ್ ಮಾಡಿ ಬರೋಣ ಬನ್ನಿ. ಗಾಡಿ ಪಾರ್ಕಿಂಗ್ ಜಾಗ ಇದು. ನೆಕ್ಸ್ಟ್ ಒಳಗಡೆ ಹೋಗಿ ಬೆಂಗಳೂರಿಗೆ ಒಂದು ಟಿಕೆಟ್ ತಗೊಂಡು ಹೊರಡೋಣ. ಬೆಳಗಿನ ಜಾವ ಐದು ಕಾಲು ಟೈಮು. ಐದು ನಲವತ್ತಕ್ಕೆ ಒಂದು ಟ್ರೈನ್ ಇದೆ, ಅದು ಹುಬ್ಳಿಗೆ ಹೋಗುತ್ತೆ. ಇಲ್ಲಿಂದ ಬೆಂಗಳೂರಿಗೆ ಟಿಕೆಟ್ ತಗೊಂಡು ಎರಡು ಕೌಂಟ್ರಲ್ಲಿ ಇಲ್ಲಾರ ತಗೋಬೋದು, ಸೈಡಲ್ಲಿ ಕೂತಿರ್ತಾರೆ ನೋಡಿ, ಅಲ್ಲಾರ ತಗೊಳ್ಬೋದು ಟಿಕೆಟ್ಗಳಿಗೇನಿಲ್ಲ. ಅಲ್ಲಿಗಿಂತ ಇಲ್ಲಿ ಬೆಟರು, ಇವ್ರು ಪಟ್ಟನ್ ಕೊಡ್ತಾರೆ. ಈಗ ನೋಡಿ ಇಲ್ಲಿ ಕೂತಿದ್ದಾರೆ ನೋಡಿ ಇವರು. ಎರಡು ಟಿಕೆಟ್ ಕೊಡಿ ಸರ್, ಬೆಂಗಳೂರು. ಹ್ಞೂ ಐದು ನಲವತ್ತು ಟ್ರೈನ್ಗೆ. ನೆಕ್ಸ್ಟ್ ಒಳಗಡೆ ನೋಡಿ ವಂದೇ ಭಾರತ್ ಹೇಗಿದೆ train, beautiful. Vande Bharat Chennai, Mysuru to Bengaluru, Bengaluru to Chennai. ಆರು ಹತ್ತಕ್ಕೆ ಬಿಡ್ತಾನೆ ಇವನು, ನಾನ್ ಸ್ಟಾಪ್ ಒನ್ ಅವರ್ಗೆ ಹೋಗ್ತಾನೆ, ಒನ್ ಅವರ್ಗೆ ಹೋಗ್ತಾನೆ. ಬೇ ಒಂದು ಹಾಂ ಆರು ಹತ್ತಕ್ಕೆ ಬಿಡ್ತಾನೆ. ಏಳುವರೆ ಒಳಗಡೆ ಬೆಂಗಳೂರು, ಬೆಂಗಳೂರಿಂದ ಡೈರೆಕ್ಟಾಗಿ ಚೆನ್ನೈಗೆ ಹೋಗ್ತಾನೆ. ಹೇಗಿದೆ ಬ್ಯೂಟಿಫುಲ್ ಚೇ ನೋಡಿ, ಎ ಸಿ, ಆಹಾ ಸೀಟ್ಗಳು ನೋಡಿ ಹೇಗಿದೆ. ನಾವಂತೂ ಇದ್ರಲ್ಲಿ ಕೂತ್ಕೊಂಡು ಹೋಗೋ ಅದೃಷ್ಟ ಇಲ್ಲ ನಮಗೆ, ಯಾಕಂದರೆ ಅಷ್ಟಿರುತ್ತೆ ಅಲ್ಲ, ಹೋಗೋಕ್ಕಾಗಲ್ಲ ಅಂತಲ್ಲ. ಆದರೆ ಈಗ ಹೋಗ್ತಾರ ನಾವು ಅಲ್ಲಿ ಬೆಂಗಳೂರಿಗೋಸ್ಕರ ಅಂತಂದರೆ ಇದರಲ್ಲಿ ಮಿನಿಮಮ್ ಟಿಕೆಟೇ ಆರುನೂರೈವತ್ತರಿಂದ ಏಳ್ನೂರು ರೂಪಾಯಿ ಇರುತ್ತೆ ಒಂದು ಟಿಕೆಟು. ಆದರೆ ಒನ್ ಅವರ್ ಕರ್ಕೊಂಡು ಹೋಗ್ತಾನೆ. ನಾವು ಸೆಟ್ಲಲ್ಲೇ ಹೋಗೋಣ ಬನ್ನಿ ಫ್ರೆಂಡ್ಸ್, ಸಾಕು ನಮ್ಮ ಬಡತನಕ್ಕೆ ತಕ್ಕಾಗಿ. ಅರವತ್ತೈದು ರೂಪಾಯಿ ಕೊಟ್ಟರೆ ಆರಾಮಾಗಿ ಅವನು ಇನ್ನೊಂದು ಸ್ವಲ್ಪ ಒನ್ ಅವರ್ ಲೇಟಾಗಿ ಕರ್ಕೊಂಡೋಗಿ ಆರಾಮಾಗಿ ಬಿಟ್ಕೊಡ್ತಾನೆ ಅಷ್ಟೇ.
ಹೇಗಿದೆಯಲ್ಲ, ಆಹಾ, ನೋಡ್ತಿದ್ರೆ ಅದ್ಭುತವೇ ಅದ್ಭುತ. ನೋಡಿ ಹೇಗಿದೆ. ಒಂದು ಸ್ಟಾಪ್ ಆಗಿದೆ, ಈಗ ಡೈರೆಕ್ಟಾಗಿ ಹೋಗುತ್ತೆ. ಹ್ಞೂ ಬನ್ನಿ, ನಾವು ನಮ್ಮ ಟ್ರೈನ್ ಕಡೆ ಮುಖ ಮಾಡಿ ಮೆಟ್ಲತ್ತಿ ಹೋಗುವ ನಮ್ಮ ಟ್ರೈನ್ ಕಡೆಗೆ. ಮೂರನೇ ನಂಬರ್ ಪ್ಲಾಟ್ಫಾರ್ಮಲ್ಲಿ ನಮ್ಮ ಟ್ರೈನ್ ಇದೆ, ಅಲ್ಲಿಗೆ ಹೋಗೋಣ ನಾವು. ನನ್ನ ಮಗನ ಮೊಬೈಲ್ ಬಿಟ್ಟರೆ ಏನೂ ಬೇಕಾಗಿಲ್ಲ ಅವನಿಗೆ ನೋಡಿ. ಬನ್ನಿ, ನಮ್ಮ ಟ್ರೈನ್ ಬಂತು, ಕೂತಿದ್ದೀವಿ. ಟ್ರೈನ್ ಏನು ರೆಡಿ ಇದೆ. ಈಗ ಇಲ್ಲಿಂದ ಬೆಂಗಳೂರಿಗೆ. ಬಾಸ್ ಅವ್ರು ನಿದ್ದೆ ಮಾಡ್ತಾವ್ರೆ ಪಕ್ಕದಲ್ಲಿ ನೋಡಿ. ನಮ್ಮ ಬಾಸ್ ಅವರು ನಿದ್ದೆಗೆಟ್ಬಿಟ್ಟಿದ್ದಾರೆ. ಆಯ್ತು, ಇನ್ನೇನು ಹೊರಡೋ ಸ್ಟಾರ್ಟು. ನೋಡಿ, ಟ್ರೈನಲ್ಲಿ ರಸ್ ಇಲ್ಲ ಅಂತೀವಿ ನೋಡಿ, ಟ್ರೈನಲ್ಲೂ ಫುಲ್ ರಸ್ ಇದೆ. ಹ್ಞೂ ಬಸ್ಸಲ್ಲಿ ರಸ್ಸು ಅಂತೀವಿ, ಟ್ರೈನಲ್ಲೂ ಫುಲ್ ರಸ್ಗಳು ನೋಡಿ ಎಷ್ಟು ರಸ್ ಆಗಿದೆ. ಏಕ ಸ್ಟಾಪ್ ಕೊಟ್ಟು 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 ಫುಲ್ ರಸ್ ಇದೆ ಇದೆಲ್ಲದನ್ನು ನೋಡಿ ಎಷ್ಟು ರಸ್ ಇದೆ. ಅಂದರೆ ಡ್ಯೂಟಿಗೆ ಹೋಗೋ ಟೈಮ್ ಅಲ್ವಾ, ಆ ಟೈಮಲ್ಲಿ. ನೆಕ್ಸ್ಟ್ ಬ್ಯಾಂಗ್ಳೂರು ಎಂಟ್ರಿ ಆಗಿದ್ದೀವಿ. ರೈಲ್ವೆ ಸ್ಟೇಷನ್ ನೋಡಿ ಹೇಗಿದೆ ಬ್ಯಾಂಗ್ಳೂರು. ಹತ್ತನೇ ನಂಬರು ತಂದು ನಿಲ್ಲಿಸ್ತಾರೆ. ಇಲ್ಲಿಂದ ಹಿಡಿದು ಅಲ್ಲಿಗಂಟು ನಡ್ಕೊಂಡು ಹೋಗ್ಬೇಕು ನಾವೀಗ. ಎಷ್ಟು ದೂರ ಇದೆ ನೋಡಿ. ಎಷ್ಟು ಜನಗಳು ಒಂದು ದಿನಕ್ಕೆ ಲಕ್ಷಾಂತರ ಜನ ಓಡಾಡ್ತಾರೆ ಬಿಡಿ ಟ್ರೈನಲ್ಲಂತೂ. ಯಪ್ಪ ಯಪ್ಪ ಯಪ್ಪ, ಎಷ್ಟು ಜನ. ಆದರೂ ಭಾರಿ ಬ್ಯೂಟಿಫುಲ್ ಆಗಿದೆ ನಮ್ಮ ಬೆಂಗಳೂರು, ಮೈಸೂರ್ದು ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ಬಸ್ ಹತ್ತಿದ್ದೀವಿ ಇಲ್ಲಿಂದ ದೊಡ್ಡಬಳ್ಳಾಪುರಕ್ಕೆ. ಒಂದೇ ಬಸ್ನಲ್ಲಿ ಬಂದಾಗೆಲ್ಲ ಸೇಮ್ ಟೈಮ್ ಕರೆಕ್ಟಾಗಿ ಸಿಗುತ್ತೆ ಬಸ್ ಮಾತ್ರ ಡೈರೆಕ್ಟಾಗಿ. ಹಿಂದೂಪುರ ಟು ಬೆಂಗಳೂರು ಅದೇ ಡ್ರೈವರ್ ಪರ್ಮನೆಂಟಾಗಿ ಸಿಗ್ತಾರೆ ನನಗೆ ಮೂರು ತಿಂಗಳಿಗೊಂದ್ಸರಿ. ನೆಕ್ಸ್ಟು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ನೋಡಿ ಈಗ ಈ ಪಾಯಿಂಟ್ ಯಾವುದು ಅಂತ ನೋಡಿ, ಯಾರನ್ನೂ ಮೀಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ಗೊತ್ತಾಗುತ್ತೆ ಈಗ. ಇದು ಅವರು ಸಂಶೋಧನಕ್ಕೆ ಗಾಡಿ ಇದು. ಒಳಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ ನೋಡಿ ಒಳಗಡೆ ಹೇಗಿದೆ, ಯಾರು ಅಂತ ಏನಾರು ಕಂಡುಹಿಡಿತಾರೆ ಏನೋ, ಯಾರು ಮೀಟ್ ಮಾಡ್ತಾ ಇದ್ದೀವಿ ಅಂತ. ಒಳಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ನೋಡಿ, ಅವ್ರದ್ದೇ ಆಫೀಸ್ ಇದು, ಪ್ಲಸ್ ಹಾಸ್ಪಿಟಲ್ಲು ಎಲ್ಲ ಇದೆ ಇಲ್ಲೇನೆ. ಮೇಲ್ಗಡೆ ಡಯಾಲಿಸಿಸ್ ಸೆಂಟರ್ ಇದೆ ಫ್ರೀ.
ಇದು ಸಂಶೋಧನಾ ಕೇಂದ್ರ ಇದು. ಇಲ್ಲೇ ಒಳಗಡೆ ಕರ್ನಾಟಕ ರಾಜ್ಯ ವಾಣಿಜ್ಯ ಸಂಶೋಧಕ ಪರಿಷತ್ ರಿಜಿಸ್ಟರ್ ನೋಡಿ. ಯಾವುದು ಅಂತ ಏನಾರ ಕಂಡುಹಿಡಿಯೋಕ್ಕಾಗುತ್ತಾ ನೋಡಿ. ಇಲ್ಲಿದೆ ನೋಡಿ, ಎಲ್ಲ ಅವ್ರದ್ದು ಫೋಟೋಗಳಿದೆ. ಒಂದು ಫೋಟೋ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ, ಕಾಣಿಗಿಣತ ಸಿಗುತ್ತೆ ಏನಾರ ನಿಮಗೆ ಗೊತ್ತಾಗುತ್ತಾ ಅದು ಯಾರು ಅಂತ. ಇಲ್ಲ ಅಂದರೆ ಅವ್ರ ಜೊತೆಲಿ ಒಂದು ಸೆಲ್ಫಿ ತೆಗೆದು ಫೋಟೋ ಹಾಕ್ತೀನಿ ನೋಡಿ. ಈಗ ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ, ಅವ್ರದ್ದೇ ಫೋಟೋ ಹಾಕ್ತೀನಿ ನೋಡಿ ಸೆಲ್ಫಿ ತಗೊಂಡು ಈಗ ನೋಡಿ. ಇಲ್ಲಿ ಕಲ್ ನಟರಾಜ್ ಅವ್ರು ಮೀಟ್ ಮಾಡ್ಕೊಂಡು ಬರ್ತಾ ಇದೀವಿ ವಾಪಸ್. ಇದು ಬೆಂಗಳೂರು ರೈಲ್ವೆ ಸ್ಟೇಷನ್. ಈಗ ಸ್ವಲ್ಪ ಖಾಲಿ ಇದೆ, ನಾಲ್ಕು ನಾಲ್ಕೂವರೆ ಐದು ಗಂಟೆ ಟೈಮು. ಎಷ್ಟು ಚೆನ್ನಾಗಿದೆ ಅಲ್ಲ. ಅಕ್ಕಪಕ್ಕದಲ್ಲೇ Majestic bus stand, railway station. ಏನೇ ಆದ್ರೂ ಬೆಂಗಳೂರು ಬೆಂಗಳೂರು, ಮೈಸೂರು ಮೈಸೂರು ಚೆನ್ನಾಗಿದೆ ನೋಡಿ. ಮೂರು ಒಂದೇ ಕಡೆ ಇದೆ. ಹ್ಞೂ ನಮ್ಮ ಟ್ರೈನ್ ಬಂತು, ಆ ಕಡೆಯಿಂದ ಹತ್ತು ಕೂತಿದ್ದೀವಿ ಈಗ. ಐದು ನಲವತ್ತಕ್ಕೆ ಹೊರಟಿದ್ದಾನೆ ಇವನು, ಐದು ಮೂವತ್ತೈದಕ್ಕೆ ಸಾರಿ, ಎಂಟು ಮುಕ್ಕಾಲಿಗೆ ರೀಚ್ ಆಯಿತು. ಅಲ್ಲಿಂದ ಊರ ಕಡೆ ಹೊರಟಿದ್ದೀವಿ ಈಗ, ಮೈಸೂರು ಬಿಟ್ಟಿದ್ದೀವಿ. ಬನ್ನಿ ಊರ ಕಡೆ ಹೋಗೋಣ ಈಗ. Return same go back to ಊರು. ಓಹೋ, ಬಂತು ನೋಡಿ ಕಾಡು. ಕಾಡು ಬಿಟ್ಟು ಇನ್ನೇನು ನಮ್ಮ ಊರ ಹತ್ರ ಬಂತು, ಇನ್ನೊಂದು ಐದು ಕಿಲೋಮೀಟರ್. ಓಹೋ, ಸಿಕ್ತು ನೋಡಿ ಒಳ್ಳೆ ಪ್ರಾಣಿಗಳು. ಹೆಂಗಿದೆ ಹಂದಿ ಹಂದಿ ಮರಿಗಳು ನೂರು ನೂರೈವತ್ತು ಇದೆಯಲ್ಲ. ರೈತರು ಬೆಳೆದು ಬೆಳೆ ಎಲ್ಲ ಗೋವಿಂದ ಮಾಡ್ಕೊಂಡು ಹೋಗ್ತವೆ ಬೆಳಕಾರಿ ಅಷ್ಟರೊಳಗೆ. ಹ್ಞೂ ಅಯ್ಯೋ ಇಲ್ಲೊಂದು ಪಿಡ್ಕಿ ಮರಿ ನೋಡಿ ಹೆಂಗೆ ಓಡೋಗ್ತೈತೆ. ನೂರು ನೂರೈವತ್ತು ರಾಸಿ ಇದಾವೆ ನೋಡಿ ಒಂದೇ ಜಾಗದಲ್ಲಿ. ಅಲ್ಲಿ ಮುಂದೆ ನೋಡಿ ಎಷ್ಟು ಕಾಣ್ತಾ ಇದೆ. ಅಯ್ಯೋ ಸಿಕ್ಕಾಪಟ್ಟೆ ಇದೆ ನೋಡಿ ಅಲ್ಲಿ. ನೋಡಿ ಅಲ್ಲೊಂದು ಕಾ ಹೋಗ್ತಾ ಇದೆ ಒಂದಷ್ಟು ಹಿಂಡು, ಒಂದೆರಡು ಮೂರು.